ರಸ್ತೆಯ ಗುದ್ಲಿ ಪೂಜೆನ ಮಾಡಿದೀವಿ. ಇವತ್ತು ಆ, ಇಪ್ಪತ್ತೈದು ಲಕ್ಷದ ವೆಚ್ಚದಲ್ಲಿ ರಸ್ತೆ ಕಾಮ ನಲ್ವತ್ತು ನಲವತ್ತೊಂದು ಲಕ್ಷ ಆ, ಕಾಮಗಾರಿನ ಶುರು ಮಾಡಿದೀವಿ. ನಲ್ವ ಆಕ್ಚುಲಿ ಇಪ್ಪತ್ತೈದು ಹಾಕಿದ್ವಿ, ಅಡಿಷನಲ್ ಹದಿನಾರು ಹಾಕಿ ಒಂದು ಗ್ರಾಮದ ರಸ್ತೆನ ಅಭಿವೃದ್ಧಿ ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದೀವಿ. ಇವತ್ತು ಹೆಚ್ಚಿನ ರೀತಿಯಲ್ಲಿ ಅನುದಾನಗಳು ನಮ್ಮ ಗುಂಡ್ಲುಪೇಟೆಗೆ ಬಂದಿದೆ. ಅದರಲ್ಲಿ ಯಾವುದೇ ಥರದ ಅನುಮಾನಗಳಿಲ್ಲ. ನಾವು ಇರೋದನ್ನ ಹೇಳ್ಬೇಕು, ಇಲ್ದಿರೋದನ್ನ ಹೇಳಕ್ಕಾಗಲ್ಲ. ಇವತ್ತು ಎಂಬತ್ತೈದು ಕೋಟಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಬಂದಿದೆ. ಫಸ್ಟು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಹತ್ತು ಕೋಟಿ. ಅದು ಇದು ನಮಗೆ ಏನು ರೈನ್ ರಿಲೀಫ್ ಫಂಡ್ ಅಂತ, ಫ್ಲಡ್ ರಿಲೀಫ್ ಫಂಡ್ ಅಂತ ಹತ್ತು ಕೋಟಿ. ಈಗ ಐವತ್ತು ಕೋಟಿ ಅಪ್ರೂವ್ ಆಗಿದೆ. ಈಗ ಐವತ್ತು ಕೋಟಿ ಅಪ್ರೂವ್ ಆಗಿ ಡಿ ಸಿ ಅವರ ಅಧಿಕಾರ ಡಿ ಸಿ ಅವರ ಹತ್ರ ಇದೆ, ಡಿ ಸಿ ಅವರಿಗೆ ವಹಿಸಿದ್ದಾರೆ. ಆ ಮುಖಾಂತರ ಡಿ ಸಿ ಅವರಿಗೆ ಅಪ್ರೂವ್ ಮಾಡಿದರೆ ಅದು ಎಸ್ಟಿಮೇಟ್ ಆದ ತಕ್ಷಣ ಅದರ ಕಾಮಗಾರಿಗಳು ನಾನು ಬೆಳಗಾವಿ ಹೊಸ ಅಧಿವೇಶನ ಮುಗಿಸ್ಕೊಂಡ್ ಬಂದ್ಮೇಲಿಂದ ಶುರು ಮಾಡ್ತೀವಿ. ಅದರಲ್ಲಿ ಐವತ್ತು ಕೋಟಿಲಿ ಹತ್ತೊಂಬತ್ತು ಕಾಲು ಕೋಟಿ ಕೆ ಆರ್ ಡಿ ಎಲ್ಗೆ ರಸ್ತೆಗಳಿಗೆ ಹಾಕಿದ್ದೀವಿ, ಸಿ ಸಿ ರೋಡ್ಗೆ ಆರು ಕೋಟಿ ಸಮುದಾಯ ಭವನಗಳಿಗೆ ಹಾಕಿದ್ದೀವಿ, ನಾಲ್ಕು ಕೋಟಿ ಎಂಬತ್ತು ಲಕ್ಷ ದೇವಸ್ಥಾನಗಳಿಗೆ ಹಾಕಿದ್ದೀವಿ, ಎರಡು ಕೋಟಿ ಮಠಗಳಿಗೆ ಹಾಕಿದ್ದೀವಿ, ಜೊತೆಗೆ ಪುರಸಭೆಗೆ ಐದು ಕೋಟಿ ಕೊಟ್ಟಿದ್ದೀವಿ. ಪುರಸಭೆಯಲ್ಲೂ ಪ್ರಮುಖವಾದ ರಸ್ತೆಗಳು ಡೆವಲಪ್ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಈಗಾಗಲೇ ಕೆಲವು ಗ್ರಾಮಗಳಲ್ಲಿ ಬೇಡಿಕೆ ಇದೆ. ಈಗ ಹಸ್ಗುಲಿ ಇದೆ, ಆಮೇಲೆ ನಮ್ಮ ಬೋಗೈನುಂಡಿ ಇದೆ. ಕೆಲವು ಗ್ರಾಮಗಳಲ್ಲಿ ಮುಂಚೆ ಹಾಕಿದ್ರಿಂದ ಈ ಸಲ ನಾವು ಹಾಕಕ್ಕಾಗಿಲ್ಲ. ಯಾಕಂದ್ರೆ ಎಲ್ಲ ನೂರ ಎಂಬತ್ತು ಹಳ್ಳಿನೂ ಕವರ್ ಮಾಡ್ಬೇಕಾಗಿರೋ ಸಮಸ್ಯೆ ಇದ್ದಿದ್ದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ವಿಶ್ವಾಸ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದ ಬಗ್ಗೆ ವಿಶೇಷವಾದ ಕಾಳಜಿ ಇಟ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಸೊ ಮುಂದಿನ ದಿನಗಳಲ್ಲಿ ಮುಂದುವರೆದ ಕಾಮಗಾರಿಗಳಿಗೆ ಹಸ್ಗುಲಿ ಇರ್ಬೋದು, ಬೋಗೇನುಂಡಿ ಇರ್ಬೋದು, ರಂಗುಪುರ ಇರ್ಬೋದು, ಕಮರಳ್ಳಿ ಇರ್ಬೋದು, ಕಾರಳ್ಳಿ ಇರ್ಬೋದು, ಇಲ್ಲಿ ಅಗತ್ಕೊಂಡಳ್ಳಿ ಎರಡು ಸಲ ಹಾಕ್ಬಿಟ್ಟಿದೀವಿ. ಹೌದು, ಹಾ ಹಂಗಾಗಿ ಆಮೇಲೆ ಕಬ್ಬಳ್ಳಿ ಇರ್ಬೋದು, ಅಕ್ಲಪುರಕ್ಕೆ ಈಗ ನಲ್ವತ್ತು ಲಕ್ಷ ಹಾಕಿದೀವಿ ಐವತ್ತು ಕೋಟಿಲಿ. ಸೊ ಹಂಗಾಗಿ ಮುಂದುವರೆದ ಕಾಮಗಾರಿಗಳನ್ನ ಖಂಡಿತವಾಗ್ಲೂ ಮಾಡ್ತೀವಿ. ಅದರಲ್ಲಿ ಯಾವುದೇ ಥರದ ಒತ್ತಡಗಳಿದೆ, ಹಸ್ಕುಲಿಯಲ್ಲಿ ಒತ್ತಡಗಳಿದೆ, ಎಲ್ಲ ಊರಲ್ಲೂ ಗ್ರಾಮಗಳಲ್ಲಿ ಒತ್ತಡ ಇದೆ. ಮಾಡೋ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಅದ್ರ ಜೊತೆಗೆ ವಿಶೇಷವಾಗಿ ನಾನೂರ ಎಪ್ಪತ್ತೈದು ಕೋಟಿ ಏನು ನೂರತ್ತು ಕೆರೆ ಕಟ್ಟೆಗಳು ತುಂಬಿಸೋದು ಅನುಮೋದನೆ ಆಗಿತ್ತು, ಟೆಂಡರ್ ಆಗಿತ್ತು. ಈಗ ಬೋರ್ಡ್ ಮೀಟಿಂಗ್ ಎಲ್ಲ ಅಪ್ರೂವ್ ಆಗಿದೆ. ಅದು ಸ್ಟಾರ್ ಚಂದ್ರನ್ ಅವ್ರಿಗೆ ಇದಾಗಿದೆ, ಟೆಂಡರ್ ಆಗಿದೆ. ಅತಿ ಶೀಘ್ರದಲ್ಲೇ ಜನವರಿ ಎರಡನೇ ವಾರದಲ್ಲಿ ಸಂಕ್ರಾಂತಿ ಹಬ್ಬ ಆದ ನಂತರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಗುದ್ಲಿ ಪೂಜೆ ಮಾಡಿಸಿ ಆ ಕಾಮಗಾರಿಗೆ ಚಾಲನೆ ಕೊಡ್ತೀವಿ. ನನ್ನ ಏನು ನನ್ನ ಈ ಅವಧಿ ಇದೆ ಎರಡೂವರೆ ವರ್ಷ, ಇನ್ನು ಆ ಎರಡೂವರೆ ವರ್ಷದಲ್ಲಿ ಅವಧಿಯಲ್ಲಿ ಅದು ಎಂಬತ್ತು ಪರ್ಸೆಂಟ್ ಕಾಮಗಾರಿ ಮುಗಿಬೇಕು ಅಂತ ಈಗಾಗಲೇ ನಾನು
ಮಾಸ್ವಾಮಿ ಎಮ್ ಎಲ್ ಎ ನನಗೆ ಅಂಬೇಡ್ಕರ್ ಸ್ಟ್ಯಾಚು ಮಾಡ್ಬೇಕು.
ಆ ಮಾತಾಡ್ಬಿಡ್ಲಿ.
ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾತಾಡ್ಬಿಡ್ಲಿ.
ಆ ಒಂದು ಎರಡೂವರೆ ವರ್ಷ ಅವಧಿಯಲ್ಲಿ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕೆಲಸ ಅದು ನೀರಾವರಿದು ಮುಗಿಬೇಕು ಅಂತಾನೆ ಈಗಾಗಲೇ ಚರ್ಚೆ ಮಾಡಿದ್ವಿ. ಅದಕ್ಕೆ ಸಕಾರಾತ್ಮಕವಾಗಿ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಸೊ ಹಂಗಾಗಿ ಖಂಡಿತವಾಗ್ಲೂ ಆ ಕೆಲಸನೂ ಮಾಡ್ತೀವಿ. ಅದರ ಜೊತೆಗೆ ವಿರೋಧ ಪಕ್ಷದ ಟೀಕೆಗಳಿಗೆ ನಾವು ಯಾವುದೇ ಥರದ ಹೆದರ್ಕೊಳ್ಳೋದಿಲ್ಲ, ಉತ್ತರನೂ ಕೊಡಲ್ಲ. ಅಲ್ಲಿ ಮಾತಾಡಿರೋರೆಲ್ಲ ನಾನು ನೋಡಿದ್ದೀವಿ ವಿಡಿಯೋಗಳಲ್ಲಿ, ಅವ್ರು ಏನು ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರೇ ಉತ್ತರ ಕೊಡಬೇಕು ನನಗೆ. ನಾನು ಅವ್ರನ್ನ ಈ ಮುಖಾಂತರ ಕೇಳೋದು, ಒಂಬೈನೂರು ಕೋಟಿ ಎಲ್ಲಿದೆ, ಒಂಬೈನೂರು ಕೋಟಿ ಕಾಮಗಾರಿಗಳೇನಾಗಿದೆ ಗುಂಡ್ಲುಪೇಟೆಯಲ್ಲಿ ಹೇಳಿ. ನಾವು ಅದ್ರ ಬಗ್ಗೆ ಅವರು ಕೊಟ್ಟರೆ ಅದ್ರ ಬಗ್ಗೆ ನಾನಂತೂ ಸುಳ್ಳು ಹೇಳೋ ವಿಚಾರ ಇಲ್ಲ. ನಾನು ಹೇಳ್ತಿದ್ದೀನಿ, ಎಂಬತ್ತೈದು ಕೋಟಿ ಅದು, ಎಸ್ ಎಸ್ ಡಿ ಪಿ ಇಪ್ಪತ್ತು ಕೋಟಿ, ಪಿ ಡಬ್ಲ್ಯೂ ಡಿ ಇಪ್ಪತ್ತೈದು ಕೋಟಿ, ಜೊತೆಗೆ ಹತ್ತಿ ಮಾರ್ಕೆಟು, ಅಂಬೇಡ್ಕರ್ ಶಾಲೆ, ಮೊರಾರ್ಜಿ ದೇಸಾಯಿ ಶಾಲೆ, cold storage, K B substation, ಇಷ್ಟು ನನ್ನ ಕಾಮಗಾರಿಗಳು ಎರಡು ಕಾಲು ಕ್ಷೇತ್ರದಲ್ಲಿ. ದೇವರಾಜ ಕ್ರೀಡಾಂಗಣದ ಕಾಂಪೌಂಡು, ಅಂಬೇಡ್ಕರ್ ಅಭಿವೃದ್ಧಿಗೆ ಅಂಬೇಡ್ಕರ್ ಅಭಿವೃದ್ಧಿಗೆ ಅಂಬೇಡ್ಕರ್ ಭವನದ ಅಭಿವೃದ್ಧಿಗೆ ಒಂದು ಕೋಟಿ, ವಾಲ್ಮೀಕಿ ಸಮುದಾಯ ಭವನಕ್ಕೆ ಒಂದು ಕೋಟಿ, ಕನಕ ಭವನಕ್ಕೆ ಎಪ್ಪತ್ತೈದು ಲಕ್ಷ. ಜೊತೆಗೆ ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಎಸ್ ಸಿ ಪಿ ಗ್ರಾಂಟ್ ಅಲ್ಲಿ ರೋಡ್ಗಳು, ನಾ ಟಿ ಎಸ್ ಪಿ ಎರಡೂವರೆ ವರ್ಷದಲ್ಲಿ ಜೈನ್ ಕುರ್ಬಾಗ್ ಬಂದಿದೆ. ಇನ್ನು ಇವ ಈ ವರ್ಷ ನಮಗೆ ಎಕ್ಸ್ಪೆಕ್ಟೆಡ್ ಮಾಡಿದೀವಿ ಒಂದು ಐದು ಕೋಟಿ, ಅದರಲ್ಲಿ ಎರಡು ಕೋಟಿ ಸಮುದಾಯ ಭವನಗಳಿಗೆ, ಮೂರು ಕೋಟಿ ರಸ್ತೆಗಳಿಗೆ ಕೊಡ್ತಾರೆ ಅಂತ ಈಗಾಗಲೇ ಅದು ಅಪ್ರೂವ್ ಆಗಿದೆ. ಸೊ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಶುರು ಮಾಡ್ತೀವಿ. ಸುಳ್ಳು ಹೇಳೋ ಸುಳ್ಳು ಹೇಳೋ ಪ್ರಮೇಯ ನನಗಿಲ್ಲ, ಸುಳ್ಳು ಹೇಳಿ ನನ್ನ ಹೆಸರು ಮಾಡಬೇಕಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ. ಹೇಳ್ಕೊಳ್ಳಿ ಅವರು.
ನಾನು ಯಾವುದೇ ಕಾರಣಕ್ಕೂ ಇರೋ ನನ್ನ ಕೈಲಾಗಿದ್ದೇ ಮಾಡಿದ್ದೀನಿ ಅಂತ ಹೇಳ್ತೀನಿ ಹೊರತು ನಾನು ಹಿಂದೆ ತಂದಿದ್ದ ಗ್ರ್ಯಾಂಟ್ಗಳ ಬಗ್ಗೆನೂ ಮಾತ್ರ ಅಲ್ಲ, ಮುಂದೆ ತಂದು ಮಾಡಿದ್ರೆ ನಮ್ಮ ಕ್ಷೇತ್ರದ ಜನ ನನ್ಗೆ ಆಯ್ಕೆ ಮಾಡಿದ್ದಾರೆ, ಅದ್ರ ಪ್ರಕಾರ ಕೆಲಸ ಮಾಡ್ತೀನಿ. ಸೊ ಹಂಗಾಗಿ ವಿರೋಧ ಪಕ್ಷದವರು ಏನೇ ಮಾತಾಡಿದ್ರು ಅದಕ್ಕೆ ನಾನು ಉತ್ತರ ಕೊಡಲ್ಲ.
ಸಾಹೇಬ್ರೆ, ಅಂಬೇಡ್ಕರ್ ಸ್ಟ್ಯಾಚ್ಯೂ.